ಹಾಯ್, ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ಇವತ್ತು ಯಾಕೆ ವಿಡಿಯೋ ಮುಂದೆ ಬಂದಿದ್ದೀನಿ ಅಂತ ಅಂದ್ಕೊತಿದ್ದೀರಾ? Home tour ಮಾಡ್ತೀನಿ ಅಂತ ಹೇಳಿದ್ನಲ್ವ? ಸೊ ಎಲ್ಲ ಕೆಲಸಗಳು ಮಾಡಿಕೊಂಡು home tour ಮಾಡೋದು ತುಂಬಾ ಕಷ್ಟ, ವೀಡಿಯೋ ಮಾಡೋರು ಯಾರಿಲ್ಲ. ಹಾಗಾಗಿ ಅಮ್ಮ ಬರ್ತೀನಿ ಅಂತ ಹೇಳಿದರು. ಅಮ್ಮ ಬರಬೇಕಾಗಿತ್ತು ಆ್ಯಕ್ಚುಲಿ, ಏನು ತುಳಸಿ ಹಬ್ಬ ಆಗಿದ ತಕ್ಷಣ ಬರಬೇಕಾಗಿತ್ತು. ಸೊ ಅಲ್ಲಿ ನಮ್ಮ ಅಪ್ಪ ಇದ್ದಾರಲ್ವ, ಅವರು ನಮ್ಮ ದೊಡ್ಡಜ್ಜಿ, ನಮ್ಮ ಅಪ್ಪನ ದೊಡ್ಡಪ್ಪನ ಹೆಂಡ್ತಿ ತೀರ್ಕೊಂಡ್ರು. ಹಾಗಾಗಿ ಅವ್ರಿಗೆಲ್ಲ ಸೂತಕ ಇರುತ್ತಲ್ವ, ನಮ್ಮನೆಗೆ ಬರೋಂಗಿಲ್ಲ, ಅಂದರೆ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಹಾಗಾಗಿ ಅದರಿಂದ ಅಮ್ಮ ಬರೋಕ್ಕಾಗಿಲ್ಲ. ಇಲ್ಲಾಂದಿದ್ದರೆ ಅಮ್ಮ ಬಂದಿದ್ದಿದ್ರೆ ನಾನು ಸ್ವಲ್ಪ ಸ್ವಲ್ಪ ಅಮ್ಮ ಹೆಲ್ಪ್ ಮನೆ ಕೆಲಸಗಳು ಮಾಡ್ಕೊತಿರ್ತಾರೆ. ಎಲ್ಲ home tour ಮಾಡೋದು ಕೂಡ ನನಗೂ ಈಸಿ ಆಗುತ್ತೆ. ಮನೆ ಕೆಲಸಗಳು ಮಾಡಿಕೊಂಡು home tour ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಹಾಗೆ ಮಕ್ಕಳಿಗೆ ಎಕ್ಸಾಮ್ ಇದ್ದಿದ್ದರಿಂದ ನನಗೆ home tour ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಇದೊಂದು ಅಪ್ಡೇಟ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಇವತ್ತು ವಿಡಿಯೋ ಮುಂದೆ ಬಂದು ಮಾತಾಡ್ತಾ ಇದ್ದೀನಿ. ಹಾಗೆ ನ್ಯಾಚುರಲ್ ಆಗಿದ್ದೀನಿ, ನಾನು ಏನೂ ಅಪ್ಲೈ ಮಾಡಿಲ್ಲ, ಲಿಪ್ಸ್ಟಿಕ್ಕು ಎಂಥದ್ದು ಇಲ್ಲ, ನ್ಯಾಚುರಲ್ ಆಗಿದ್ದೀನಿ. ಸೊ ಓಕೆ, ಅಮ್ಮ ಬಂದಮೇಲೆ ನಾನು home tour ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಆಯಿತಾ?